ನನ್ನ ತಾಯಂದ್ರಿಗೆ ನಾನು ಗೌರವ ಕೊಡಬೇಕು ಅಂತ ಹೇಳಿ ನನ್ನ ಹತ್ರ ಹಲವಾರು ರೀತಿಯ ಹಣದ ಆಮಿಷಗಳನ್ನು ಒಡ್ಡಿದ್ರು. ಅವತ್ತು ನನ್ನ ತಾಯಂದ್ರಿಗೆ ಗೌರವ ಕೊಡಲಿಕ್ಕೆ, ನನ್ನ ತಾಯಂದಿರ ಬದುಕನ್ನು ಸರಿಪಡಿಸಲಿಕ್ಕೆ ಈ ರಾಜ್ಯದಲ್ಲಿ ಸಾರಾಯಿಯನ್ನ ಸಂಪೂರ್ಣವಾಗಿ ಬಂದ್ ಮಾಡಿದಂಥವ್ರು ಯಾರಾದರೂ ಇದ್ರೆ, ನನ್ನ ತಾಯಂದ್ರಿಗೆ ಗೌರವ ಕೊಟ್ಟಿದ್ರೆ ಇದು ಈ ಕುಮಾರಸ್ವಾಮಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ರಾಜ್ಯದ ಲಾಟ್ರಿ, ಆನ್ಲೈನ್ ಲಾಟ್ರಿಯನ್ನ ಇವತ್ತು ಏನು ಈ ರಾಜ್ಯದಲ್ಲಿ ಜಾರಿಗೆ ತಂದಿದ್ರು. ಆನ್ಲೈನ್ ಲಾಟರಿಯ ವ್ಯಾಮೋಹಕ್ಕೆ ಒಳಗಾಗಿ ಹಲವಾರು ಕುಟುಂಬದ ಯುವಕರು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ರು, ಸಾಲಗಾರರಾಗ್ತಾ ಇದ್ರು. ಇದೆಲ್ಲವನ್ನ ಗಮನಿಸಿ ಅವತ್ತು ಈ ರಾಜ್ಯದಲ್ಲಿ ಯಾವುದೇ ರೀತಿಯ ಲಾಟರಿಗಳನ್ನ ಇನ್ನು ಮುಂದಕ್ಕೆ ಮಾರಾಟ ಮಾಡಬಾರದು ಅಂತೇಳಿ ಆ ಲಾಟರಿಯನ್ನ ಸಂಪೂರ್ಣ ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದು ಇದೇ ಕುಮಾರಣ್ಣ. ಅದರ ಮುಖಾಂತರ ನಿಮ್ಮ ಕುಟುಂಬಗಳನ್ನ ಉಳಿಸ್ಕೊಟ್ಟಿದ್ದೇನೆ. ನನ್ನ ಬಗ್ಗೆ ಪಾಪ ಹೇಳ್ತಾರೆ ಅವರೇನೋ, ಪಾಪ ನಮ್ಮ ಸ್ನೇಹಿತರು ಇಂದಿರಾ ಗಾಂಧಿ ಅವರು ತೀರ್ಕೊಂಡು ಹೋದಾಗ ನೋವಾಗ್ಬಿಟ್ಟಿತ್ತಂತ ಅವರಿಗೆ. ಈಗ ನಾನು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ಬಿಟ್ಟಿದ್ದೇನಂತೆ, ಈಗ ಅವ್ರಿಗೆ ಎರಡನೇ ಬಾರಿ ಅವ್ರ ಜೀವನದಲ್ಲಿ ಪಾಪ ನೋವು ಪಡ್ತಾ ಇದ್ದಾರಂತೆ. ನಾನು ಅದಕ್ಕೆ ನಿನ್ನೆ ಹೇಳಿದೆ, ಅಪ್ಪ ನೋವು ಪಡಬೇಡಪ್ಪ, ದಯವಿಟ್ಟು ನಾನು ಏನಾದ್ರು ತಪ್ಪು ನನ್ನ ತಾಯಂದ್ರ ಬಗ್ಗೆ ಮಾತನಾಡಿದ್ರೆ ನಾನೇ ವಿಷಾದ ವ್ಯಕ್ತಪಡಿಸ್ತೀನಪ್ಪ ಅಂತ ಹೇಳಿದೆ. ಆದ್ರೂ ಬಿಟ್ಟಿಲ್ಲ. ಆ ಕಾಂಗ್ರೆಸ್ನ ಕೆಲವರು ಮಹಿಳಾ ಕಾರ್ಯಕರ್ತರನ್ನ ದೇವೇಗೌಡರ ಸಭೆಗೆ ನಿನ್ನೆ ಕಳಿಸಿದ್ರು. ದೇವೇಗೌಡರ ಸಭೆಗೆ ಕಳಿಸಿ ಕುಮಾರಸ್ವಾಮಿ ಅದೆಂತದ್ದು ಗೋ ಬ್ಯಾಕ್ ಅಂತ ಇಲ್ಲಿ ನಮ್ಮ ಮಂಡ್ಯದ ಸಂಜಯ್ ಸರ್ಕಲ್ ನಲ್ಲಿ ಗೋ ಬ್ಯಾಕ್ ಕುಮಾರಸ್ವಾಮಿ ಇದೊಂದು ಈಗ ಹೊಸದಾಗಿ ಒಂದು ಶುರು ಮಾಡ್ಕೊಂಡ್ಬಿಟ್ಟವ್ರೆ, ಗೋ ಬ್ಯಾಕ್ ಗೋ ಬ್ಯಾಕ್ ಅನ್ನೋದು. ಇವತ್ತು ನನ್ನನ್ನ ಮಂಡ್ಯ ಜಿಲ್ಲೆಯ ಜನತೆ ಕಮ್ ಬ್ಯಾಕ್ ಕಮ್ ಬ್ಯಾಕ್ ಅಂತ ಕರೆದಿದ್ದಾರೆ. ಈ ದೇಶದಲ್ಲಿ ಈ ದೇಶದಲ್ಲಿ ಕರ್ನಾಟಕ ನಾಡಿಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳಾಯಿತು. ನಮ್ಮ ನೀರಿನ ಸೌಕರ್ಯಗಳಲ್ಲಿ ಯಾವ ಒಂದು ಕಷ್ಟಗಳನ್ನು ಎದುರಿಸ್ತಾ ಇದ್ದೇವೆ, ನನ್ನ ರೈತರು ಯಾವ ಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಕಾಂಗ್ರೆಸ್ನ ನಾಯಕರು ಈಗ ಪ್ರಣಾಳಿಕೆಯಲ್ಲಿ ಹೇಳ್ತಾರೆ ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತರ್ತೀವಿ ಅಂತ ಹೇಳಿ. ಇದೇ ಕಾಂಗ್ರೆಸ್ ನಾಯಕರಿಗೆ ಕೇಳ್ತೇನೆ, ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಸ್ವಾಮಿನಾಥನ್ ಅವರು ಕೊಟ್ಟಂತ ವರದಿ ರೈತ ಬೆಳೀತಕ್ಕಂಥ ಬೆಳೆಗೆ ಐವತ್ತು ಪರ್ಸೆಂಟ್ ಹೆಚ್ಚಿಗೆ ಹಣವನ್ನ ಇವತ್ತು ಬೆಲೆಯನ್ನು ನಿಗದಿ ಮಾಡಬೇಕು ಅಂತ ಹೇಳಿ ಸ್ವಾಮಿನಾಥನ್ ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ಕೊಟ್ಟಂತ ವರದಿ. ಆರು ವರ್ಷ ಇದೇ ಕಾಂಗ್ರೆಸ್ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯವರೆಗೆ ಅಧಿಕಾರದಲ್ಲಿದ್ದಾಗ ಯಾಕಪ್ಪ ಸ್ವಾಮಿನಾಥನ್ ವರದಿಯನ್ನ ಜಾರಿಗೆ ತರಲಿಲ್ಲ?